ಎಲ್ರಿಗೂ ನಮಸ್ಕಾರ. Welcome back to CSJCHANNEL. ಇವತ್ತು ಆರೋಗ್ಯಕರವಾದ ಅಗಸೆ ಪುಡಿ ಚಟ್ನಿ ಪುಡಿ ಉಪಯೋಗಿಸಿ ಮಸಾಲ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸು: ಅರ್ಧ ಸ್ಪೂನ್ ಜೀರಿಗೆ, ಒಂದು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಅಗಸೆ ಚಟ್ನಿ ಪುಡಿ, ಒಂದು ಗೆಡ್ಡೆಕೋಸು ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. 1 ಕಪ್ ರಾಗಿ ಹಿಟ್ಟು, ರುಚಿ ತಕ್ಕಷ್ಟು ಉಪ್ಪು. ಇಷ್ಟು ಬೇಕು ಮಸಾಲ ರಾಗಿ ರೊಟ್ಟಿ ಮಾಡೋದಕ್ಕೆ. ಈಗ ಎಲ್ಲನೂ ಹಾಕಿ ಕಲಿಸ್ಕೋಬೇಕು. 1 ಬೌಲ್ ರಾಗಿ ಹಿಟ್ಟು, ಸೊಪ್ಪು 3 ಥರದ ಸೊಪ್ಪು ಹಾಕಿದ್ದೀನಿ, ಅದನ್ನು ಹಾಕಿ ಸೇರಿಸ್ಕೊಳ್ಳೋಣ. 2 ಸ್ಪೂನು ಅಗಸೆ ಚಟ್ನಿ ಪುಡಿ. ಅಗಸೆ ಚಟ್ನಿ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಒಮೆಗಾ 3 ಮತ್ತು ನಾರಿನಂಶ ಇರುತ್ತೆ. ಆದ್ದರಿಂದ ಇದು ಹಂಗೆ ತಿನ್ನೋಕ್ಕಾಗಲ್ಲ, ಈ ರೀತಿ ರಾಗಿ ರೊಟ್ಟಿಲಿ ಸೇರಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಕ್ಯಾರೆಟು, ಗೆಡ್ಡೆಕೋಸು, ಅರ್ಧ ಈರುಳ್ಳಿ, ಸ್ವಲ್ಪ ಜೀರಿಗೆ, ರುಚಿ ತಕ್ಕಷ್ಟು ಉಪ್ಪು, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಮೊದಲು ಹಂಗೆ ಕಲಿಸ್ಕೋಬೇಕು, ನೀರು ಹಾಕ್ಬಾರ್ದು, ಏಕೆಂದರೆ ಅದರಲ್ಲೇ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ತುಂಬ ಸಾಫ್ಟಾಗಿ ಕಲಿಸ್ಕೋಬೇಕು, ಗಟ್ಟಿಯಾಗಿರಬಾರ್ದು. ಇಷ್ಟಿದ್ರೆ ಸಾಕು. ಚೆನ್ನಾಗಿ ಕಲಸಿಟ್ಟಾಯಿತು. ಈಗ ಒಂದು ರೋಟಿ ಪೇಪರ್ ತಗೊಂಡು ಚೆನ್ನಾಗಿ ಎಣ್ಣೆ ಸವರ್ಕೊಳ್ಳೋಣ. ಈ ಥರ ಎಣ್ಣೆ ಸವರ್ಕೊಂಡು ನಿಂಬೆಹಣ್ಣಿನ ಗಾತ್ರದ ಉಂಡೆ ಮಾಡಿಕೊಂಡು ಚೆನ್ನಾಗಿ ತಟ್ಟಬೇಕು. ಚಿಕ್ಕದಾಗಿ ಮಾಡ್ಕೊಳ್ಳೋಣ, ತುಂಬ ದೊಡ್ಡ ರೊಟ್ಟಿ ಬೇಡ. ಈ ಥರ ಚಿಕ್ಕದಾಗಿ ಮಾಡಿಕೊಂಡು ತವ ಕಾದಿದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರಿ ರೋಟಿ ಪೇಪರ್ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಬೆಂದಾದಮೇಲೆ ರೋಟಿ ಪೇಪರ್ ತೆಗೆದು ಅದಕ್ಕೆ ಎಷ್ಟು ಬೇಕು ಎಣ್ಣೆ ಹಾಕಿ ಚೆನ್ನಾಗಿ ಸುತ್ತಲೂ ಸವರಬೇಕು. ಈ ಥರ ಸವರಿ ಚೆನ್ನಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅದರಲ್ಲಿ ತರಕಾರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದರಿಂದ ಅದೆಲ್ಲ ಚೆನ್ನಾಗಿ ಬೇಯಬೇಕು. ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿ ತೆಗೆದ್ರೆ ಮಸಾಲ ರಾಗಿ ರೊಟ್ಟಿ ರೆಡಿ ಆಯಿತು. ಇದು ಚಟ್ನಿ ಪುಡಿ ಉಪಯೋಗಿಸಿ ಮಾಡಿದ ಟೊಮೊಟೊ ಗೊಜ್ಜು ಜೊತೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದೆರಡು ತಿಂತಾಯಿದ್ರೆ ಆಹಾ, ತುಪ್ಪ ಹಾಕ್ಕೊಂಡು ಸೂಪರ್ ಕಾಂಬಿನೇಷನು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.